ನಮ್ಮ ಶಿಕ್ಷಕರನ್ನು ಸಮಾಜಘಾತಕರು ಮತ್ತು ನೀವು ಸಂಬಳ ತಗೊಳಲ್ವಾ ನೀವು ಅಂತ ಪದಗಳನ್ನ ಬಳಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ನಾನು ಇದನ್ನು ಖಂಡಿಸ್ತೀನಿ.
ಏನ್ ಚರ್ಚೆ ಮಾಡಿದ್ರೆ ಎಲ್ಲ ಬಿಟ್ಬಿಟ್ಟು ಒಂದೇ ಒಂದು ಪದ ಯಾವುದೋ ಒಂದು ಹಾಕ್ಬಿಟ್ಟು ಅದನ್ನ ನಮ್ಮ ಮೇಲೆ ಒಂದು ಇಡೀ ಶಿಕ್ಷಕಕ್ಕೆ ನಮ್ಮ ಮೇಲೆ ಒಂದು ಆಪಾದನೆ ಮಾಡಿ ಹೋಗ್ಲಿ, ಇಡೀ ಶಿಕ್ಷಕರಿಗೆ ಅವಮಾನ ಆಗುವ ರೀತಿನಲ್ಲಿ ಮಧ್ಯದ ಯಾವುದೋ ಒಂದು ಲೈನ್ ತಗೊಂಡು ಹಾಕಿದ್ರು ಒಬ್ಬ ಮಹಾಶಯರು. ಅದಕ್ಕೆಲ್ಲ ಅದನ್ನ ತಗೊಂಡು ಆ ಬೆಂಕಿ ಹಚ್ಕೊಂಡು ಕೆಲವರೆಲ್ಲ ಅದರಲ್ಲೇ ಬೆಂಕಿ ಕಾಯಿಸ್ಕೊಳಕ್ ಹೋಗ್ತಿದ್ರು.
ನೀವುಗಳು ಎಷ್ಟು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೀರಿ? ಆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋಂಥ ಶಿಕ್ಷಕರದ್ದು ಕುಂದುಕೊರತೆಗಳು ಯಾವತ್ತನ ಕೇಳಿದ್ದೀರಾ? ಇಲ್ಲ ಸರ್ಕಾರಿ ಶಾಲೆ ಮಕ್ಕಳ ಕುಂದುಕೊರತೆಗಳು ಯಾವತ್ತನ ಕೇಳಿದ್ದೀರಾ?
ಈಚೆ ಬಂದಂತ ಯಾರೇ ವ್ಯಕ್ತಿಗಳಿಗೂ ಕೂಡ ಶಿಕ್ಷಕರು ಸೊಪ್ಪಾಕ್ಲಿಲ್ಲ. ಅದಕ್ಕೋಸ್ಕರ ಅವರ ಅಂತ ಯಾಕೆಂದ್ರೆ ಶಿಕ್ಷಕರು ಬುದ್ಧಿ
ಶಿಕ್ಷಕರನ್ನು ಸಮಾಜಘಾತಕರು ಮತ್ತು ನೀವು ಸಂಬಳ ತಗೊಳಲ್ವಾ ನೀವು ಅಲ್ವಾ ನೀವು ಅಂತ ಪದಗಳನ್ನ ಬಳಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ.
ಸ್ವಲ್ಪ ಓರಿಯೆಂಟೇಷನ್.
ಪ್ರಥಮ ಸ್ಥಾನ ಕೊಟ್ಟಂಥ ಶಿಕ್ಷಕ ಇವತ್ತು ಅಲ್ಲಿ ಕೆಲಸ ಮಾಡ್ತಾರಂಥದ್ದು. ಇವತ್ತು ಅವ್ರನ್ನ ಫಲಿತಾಂಶ ಬಂದಿಲ್ಲ ಅಂದ್ಬಿಟ್ಟು ನೀವು ಸಮಾಜಘಾತಕರು ಅಂತ ಹೇಳಿದಿರಲ್ಲ ನೀವು. ಆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋಂಥ ಶಿಕ್ಷಕರದ್ದು ಕುಂದುಕೊರತೆಗಳು ಯಾವತ್ತನ ಕೇಳಿದ್ದೀರಾ? ಅವರ ಸಮಸ್ಯೆಗಳನ್ನೆಲ್ಲ ನೀವು ನಿಭಾಯಿಸಿದರೆ ಆವಾಗ ನಿಮ್ಮ ನಿಜಾಂಶ ಏನಂತ ಗೊತ್ತಾಗೋದು.
ಎರಡ್ ಸಾವಿರದ.
ಗೌರಿಬಿದನೂರು ತಾಲೂಕಿಗೆ, ಗೌರಿಬಿದನೂರು ತಾಲೂಕಿನ ಶಿಕ್ಷಕರಿಗೆ ಒಂದು ಕಪ್ಪು ಚುಕ್ಕೆಯ ದಿನ ಇವತ್ತು. ಈ ಗೌರಿಬಿದನೂರು ತಾಲೂಕಿನ ಶಾಸಕರು ಕೆ ಡಿ ಪಿ ಮೀಟಿಂಗಲ್ಲಿ ನಮ್ಮ ಶಿಕ್ಷಕರನ್ನು ಸಮಾಜಘಾತಕರು ಮತ್ತು ನೀವು ಸಂಬಳ ತಗೊಳಲ್ವಾ ನೀವು ಅಂತ ಪದಗಳನ್ನ ಬಳಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ನಾನು ಇದನ್ನು ಖಂಡಿಸ್ತೀನಿ. ಇದನ್ನು ನೀವು ಕ್ಷಮೆ ಕೇಳಲೇಬೇಕು ಶಿಕ್ಷಕರ ಪರವಾಗಿ. ನಾನು ಗೌರಿಬಿದನೂರು ತಾಲೂಕಿನ ಶಿಕ್ಷಕರ ಪರವಾಗಿ, ಗೌರಿಬಿದನೂರಿನ ಮಕ್ಕಳ ಪರವಾಗಿ, ಗೌರಿಬಿದನೂರು ಸರ್ಕಾರಿ ಶಾಲೆಗಳ ಪರವಾಗಿ ನಾನು ನಿಮಗೊಂದೆರಡು ಪ್ರಶ್ನೆ ಮಾಡ್ತೀನಿ. ನೀವು ಎರಡು ವರ್ಷದಿಂದ ನೀವು ಶಾಸಕರಾಗಿ ಕೆಲಸ ಮಾಡ್ತಾಯಿದ್ದೀರಿ. ಎರಡು ಸಾವಿರದ ಇಪ್ಪತ್ತ ಒಂದು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಸಾಲಿನಲ್ಲಿ ರಾಜ್ಯಕ್ಕೆ ಪ್ರಥಮ ಬಂದಂಥ ಜಿಲ್ಲೆ ಅದು ಗೌರಿಬಿದನೂರು ತಾಲೂಕು ಸೇರಿಕೊಂಡು, ಆಗಿನ ಶಾಲೆಯ ಶಿಕ್ಷಕರು ಪ್ರಥಮ ಸ್ಥಾನ ಕೊಟ್ಟಂಥ ಶಿಕ್ಷಕರು ಇವತ್ತು ಅಲ್ಲಿ ಕೆಲಸ ಮಾಡ್ತಾರಂಥದ್ದು. ಇವತ್ತು ಅವ್ರನ್ನ ಫಲಿತಾಂಶ ಬಂದಿಲ್ಲ ಅಂದ್ಬಿಟ್ಟು ನೀವು ಸಮಾಜಘಾತಕರು ಅಂತ ಹೇಳಿದಿರಲ್ಲ ನೀವು. ನೀವು ನಾನು ಕೇಳೋದೇನೆಂದರೆ, ನೀವುಗಳು ಎಷ್ಟು ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದೀರಿ? ಆ ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋಂಥ ಶಿಕ್ಷಕರದ್ದು ಕುಂದು ಕೊರತೆಗಳು ಯಾವತ್ತನ ಕೇಳಿದ್ದೀರಾ? ಇಲ್ಲ ಸರ್ಕಾರಿ ಶಾಲೆ ಮಕ್ಕಳ ಕುಂದು ಕೊರತೆಗಳು ಯಾವತ್ತನ ಕೇಳಿದ್ದೀರಾ? ಇಲ್ಲ ಸರ್ಕಾರಿ ಶಾಲೆ ಕಟ್ಟಡಗಳು ಯಾವ ಥರ ಇದೆ ಅಂತ ಹೋಗಿ ನೋಡಿದ್ದೀರಾ? ಅಲ್ಲಿ ಕುಡಿಯೋ ನೀರಿದೆ ಅಂತ ಕೇಳಿದ್ದೀರಾ? ಸ್ವಚ್ಛವಾಗಿದೆ ಅಂತ ನೋಡಿದ್ದೀರಾ? ಅವ್ರನ್ನ ಯಾವ ಥರ ಕುಂದು ಕೊರತೆಗಳು ನೀವು ಹೋಗಿ ಕೇಳಿ ಅವರ ಸಮಸ್ಯೆಗಳನ್ನೆಲ್ಲ ನೀವು ನಿಭಾಯಿಸಿದರೆ ಆವಾಗ ನಿಮ್ಮ ನಿಜಾಂಶ ಏನಂತ ಗೊತ್ತಾಗೋದು. ನೀವು ಏನೋ ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ನೀವು ಸಮಾಜ ಘಾತಕರು ಅಂತ ಹೇಳಿದ್ರಲ್ಲ, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರಥಮ ಬಂದಿತ್ತಲ್ಲ, ಅದಕ್ಕೇನು ಹೇಳ್ತೀರಿ? ಅದಕ್ಕೇನು ಬ ನೀವು ಒಂದು ಶಿಷ್ಯಗೆ ಕೊಡ್ತೀರಿ ನೀವು? ಇದನ್ನೆಲ್ಲ ನೀವು ನೀವು ಮಾಡಬೇಕಾಗಿರೋ ಕೆಲಸ. ಶಾಲೆಗಳಿಗೆ ಏನಾಗಬೇಕು, ಸರ್ಕಾರದಿಂದ ಅನುದಾನಗಳು ತಂದು ಕೊಡಬೇಕು ಹೊರತು ಶಿಕ್ಷಕರೋಗಿ ಸರ್ಕಾರದ ಅನುದಾನ ತಂದು ಮಾಡೋಕ್ಕಾಗೋದಿಲ್ಲ. ಎಷ್ಟೋ ಶಿಕ್ಷಕರಿಗೆ ಶಾಲೆಗಳಿಗೆ ಹೋಗೋಕೆ ಬಸ್ಸುಗಳಿಲ್ಲ, ಎಷ್ಟೋ ಶಾಲೆಗಳಲ್ಲಿ ಶಿಕ್ಷಕರಿಲ್ಲ ಸಬ್ಜೆಕ್ಟ್ ತಕ್ಕಂಗೆ. ನಾನು ಕಂಡಂಥ ಶಾಲೆಗಳಲ್ಲಿ, ನಾನೇ ಸೊನಗನಹಳ್ಳಿ ಗ್ರಾಮದಲ್ಲೇ ಒಂದರಲ್ಲಿ ಲಾಸ್ಟ್ ಇಯರ್ ನಾನು ಮಾ ಮೂರು ವರ್ಷದಿಂದ ನಾನು ಶಿಕ್ಷಕರೆಲ್ಲ ಕೊಟ್ಟು ನಾನು ರಾತ್ರಿ ಶಿಕ್ಷಣ ಕೊಟ್ಟು ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಬರಂಗೆ ಮಾಡಿದ್ದೀವಿ ನಾವು. ಆ ಥರ ತಾಲೂಕಲ್ಲಿ ಎಷ್ಟೋ ಜನ ಶಿಕ್ಷಕರಿಗೆ ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕ್ಕೆ ಸಬ್ಜೆಕ್ಟ್ ವೈಸು ಶಿಕ್ಷಕರೇ ಇಲ್ಲ. ಇದು ನಿಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಕಾಣ್ತಾ ಇದೆ. ನಾವು ಇವತ್ತು ಕ ಮಕ್ಕಳಿಗೆ ಪಾಠ ಹೇಳ್ಕೊಡೋಂಥ ಶಿಕ್ಷಕರನ್ನ, ಒಂದು ಸಮಾಜನ ತಿದ್ದುವಂಥ ಶಿಕ್ಷಕರನ್ನ ಅವರು ಏನು ಹೇಳಿದ್ರು ಕೇಳ್ತಾರೆ, ಏನು ಬೈದರು ಬೈಸ್ಕೊತಾರೆ ಅಂದ್ಬಿಟ್ಟು ನೀವು ಈ ಥರ ಆ ಸಮಾಜಘಾತಕರು ಅಂತ ಹೇಳ್ತೀರಲ್ಲ, ಇದು ತಪ್ಪು. ಎರಡನೇದು ಬಂದು ಅವರ ಸಂಬಳ, ಅದು ಸರ್ಕಾರಿ ಸರ್ಕಾರ ಆಯ್ಕೆ ಮಾಡಿರೋಂಥದ್ದು, ಅವ್ರನ್ನ ನೀವೇನು ಆಯ್ಕೆ ಮಾಡಿಲ್ಲ ಅವ್ರನ್ನ. ಹಾಗೆ ನಿಮಗೂ ಸಹ ಸರ್ಕಾರದಿಂದ ಅನುದಾನ ಕೊಡ್ತಾರಲ್ಲ, ಸಂಬಳ ಕೊಡ್ತಾರಲ್ಲ, ನಿಮ್ಗೇನು ಕೊಡೋದು ಸಂಬಳ? ನೀವು ಸರ್ಕಾರಿ ಶಾಲೆಗೆ ಹೋಗಿ, ಸರ್ಕಾರಿ ಆಸ್ಪತ್ರೆಗೆ ಹೋಗಿ, ಡೈಲಿ ಪಶು ಇಲಾಖೆಗೆ ಹೋಗಿ, ಕೃಷಿ ಇಲಾಖೆಗೆ ಹೋಗಿ, ಗ್ರಾಮಗಳಿಗೆ ಹೋಗಿ ಅಂತ ನಿಮ್ಗೆ ಸಂಬಳ ಕೊಡೋದು. ನೀವು ಎಷ್ಟು ಗ್ರಾಮಗಳಿಗೆ ಹೋಗ್ತಾ ಇದ್ದೀರಿ? ನಿಮಗೂ ಸಂಬಳ ಅವ್ರು ಕೊಟ್ಟಂಗೆ ಸಂಬಳ ನಿಮಗೂ ಕೊಡ್ತಾರಲ್ಲ ಸರ್ಕಾರದಿಂದ, ಅವ್ರಿಗಿಂತ ಹೆಚ್ಚಾಗಿ ತಗೊಂತೀರಲ್ಲ ನೀವು. ಬೇರೆ ಸರ್ಕಾರಿ ಶಿಕ್ಷಕರನ್ನ ನಾವು ಕೆ ಡಿ ಪಿ ಮೀಟಿಂಗ್ ಕುತ್ಕೊಂಡು ಮೈಕ್ ಇಟ್ಕೊಂಡು ಮಾತಾಡೋದಲ್ಲ, ವಾಸ್ತವವಾಗಿ ಹಳ್ಳಿಗಳಿಗೆ ಹೋಗಿ ಆ ಹಳ್ಳಿಗಳಲ್ಲಿ ಏನು ಸಮಸ್ಯೆ ಇದೆ ಅಂತ ಕೇಳಿದಾಗ ನಿಮ್ಗೆ ವಾಸ್ತುಸ್ಥಿತಿ ಗೊತ್ತಾಗೋದು. ಇದರಿಂದ ಇದು ಇಡೀ ಗೌರಿಬಿದನೂರು ತಾಲೂಕಿನ ಮಾಸ್ಟರ್ಗಳ ಪರವಾಗಿ ನಾನು ಪತ್ರಿಕೆಗಳಲ್ಲಿ, ವಿಡಿಯೋಗಳಲ್ಲಿ ನೋಡಿದ್ದೀನಿ. ನಾನು ಮಾಸ್ಟರ್ಗಳ ಪರವಾಗಿ ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆ ಬೆಳಿಬೇಕು ಅನ್ನೋ ಉದ್ದೇಶದಿಂದ ನಾವು ನೀವು ಹೇಳ್ರಂಥ ಮಾತನ್ನ ವಾಪಸ್ ತಗೊಬೇಕು, ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇದು ಮತ್ತೊಂದು ರೂಪ ಪಡ್ಕೊಳೋದ್ರಲ್ಲಿ ಸಂದೇಹನೇ ಇಲ್ಲ. ಯಾಕಂದರೆ ನಿಮ್ಗೆ ಎರಡು ವರ್ಷ ಆಯಿತು ನೀವು ಶಾಸಕರಾಗಿ. ನಾವು ಒಂದು ತಾಲೂಕಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ನಾವು ನೀವು ಗೆದ್ದಿರ್ಬೋದು, ನಾವು ಸೋತಿರ್ಬೋದು. ಆದರೆ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ ಹಕ್ಕು, ಕೇಳೋಕ್ಕೂ ಹಕ್ಕಿದೆ, ನಿಮ್ಗೆ ಮಾಡೋಕ್ಕೆ ಹಕ್ಕು ಕೊಟ್ಟಿದ್ದಾರೆ. ಕೆಲಸ ಮಾಡೋಕ್ಕೆ ಜನ ಆಯ್ಕೆ ಮಾಡಿ ನಿಮ್ಗೆ ಮಾಡೋಕ್ಕೆ ಹಕ್ಕು ಕೊಟ್ಟಿದ್ದಾರೆ, ಜನ ನನ್ನ ಕೇಳೋಕ್ಕೆ ಹಕ್ಕು ಕೊಟ್ಟಿದ್ದಾರೆ. ಅದರಿಂದ ನೀವು ಇದನ್ನು ಸರ್ಕಾರಿ ಶಾಲೆ ಶಿಕ್ಷಕರಿಗೆ ನೀವು ಕ್ಷಮೆ ಕೇಳಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಿ ಶಾಲೆಗಳ ಶಿಕ್ಷಕರ ಪರವಾಗಿ ನಾವು ಹೋರಾಟ ಮಾಡೋದಂತೂ ಶತಸಿದ್ಧ. ಇದೇ ನೀವು ಇವತ್ತು ಹೇಳಿದ್ರಿ ಸರ್ಕಾರಿ ಶಾಲೆ ಶಿಕ್ಷಕರು ಅರವತ್ತು ಸಾವಿರ ಸಂಬಳ ತಕ್ಕಂತಾರೆ, ಒಂದು ಲಕ್ಷ ಸಂಬಳ ತಕ್ಕಂತಾರೆ ಅಂತ. ಎಲೆಕ್ಷನ್ಗಿಂತ ಮುಂಚೆ ಅವರಿಗೆ ಒಂದು ಗಿಫ್ಟ್ ಕೊಟ್ರಲ್ಲ ನೀವು, ಟಿಫಿನ್ ಬಾಕ್ಸು ಅದೇನೋ ಗಿಫ್ಟ್ ಆರ್ಟ್ ಬಾಕ್ಸ್ ಅಂತ ಕೊಟ್ರಲ್ಲ, ಯಾಕಂತಾರೆ ಕೊಟ್ರಿ ನೀವು? ಬಡವರು ಇದ್ರಲ್ಲ, ಶಿಕ್ಷಕರು ಇದ್ರಲ್ಲ, ಅವ್ರು ಕೊಡ್ಬೋದಾಯ್ತಲ್ಲ. ನಿಮಗೆ ಮತ ಬೇಕಾಗಿತ್ತು, ಅವ್ರನ್ನ ಓಲೈಸ್ಕೊಬೇಕಾಗಿತ್ತು, ಅದಕ್ಕೆ ನೀವು ಗಿಫ್ಟ್ಗಳು ಕೊಟ್ರಿ ನೀವು. ಇವತ್ತು ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಶಿಕ್ಷಕರ ಮೇಲೆ ಹಾಕ್ತಾಯಿದ್ದೀರಿ. ನಾನು ಇಲಾಖೆ ಬಗ್ಗೆ ನಾನು ಅರಿತು ತಿಳಿದು ನಾನು ಮಾತಾಡ್ತಾ ಇರೋದು. ಮಾಧ್ಯಮದಲ್ಲಿ ಬಂದ್ಮ್ಯಾಗ ನಾವು ನಾವು ಕೇಳಬೇಕಾಗಿರೋದು ನಮ್ಮ ಕರ್ತವ್ಯ. ನೀವು ಹೇಳಿರೋದು ನಾವು ದಂಡಿಸ್ಬೇಕು. ಸರ್ಕಾರಿ ಅಧಿಕಾರಿಗಳು ಯಾರು ಬಂದು ಸಾರಿ ಮಾಡ್ರೆ ಸರಿ ಅಂತ ಹೇಳೋಕ್ಕಾಗೋದಿಲ್ಲ. ನಮಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ.
ಹಾಗೆ ಶಿಕ್ಷಕರು ಜವಾಬ್ದಾರಿ ಇರ್ತದೆ. ಅದೇ ತರ ನಾನು ಯಾವುದೋ ಒಂದು ಕೆ ಡಿ ಬಿ ಮೀಟಿಂಗ್ ಅಲ್ಲಿ ಒಂದು ಮಾತನ್ನು ಹೇಳಿದ್ದೆ. ನಮ್ಮ ಅಲ್ಲಿ ಪತ್ರಕರ್ತರು ಹೇಳ್ತಿದ್ರು, ಅದನ್ನ ಹೇಳೋದು ಬೇಡ. ಶಿಕ್ಷಕರು ಯಾರೋ ಒಂದು ಬೆರಳೆಣಿಸುವಂತ ಎಣಿಸುವಂತ ಶಿಕ್ಷಕರು ಅದೇನೋ ಅಲ್ಲಿ ಶಾಲೆಗೆ ಬರೋದಿಲ್ಲ ಅವರು, ಅದೇ ಬೇರೆ ಚಟುವಟಿಕೆಯಲ್ಲಿ ತೊಡ್ಕೊಂಡು ಅಲ್ಲಿ ಇರ್ತಾರೆ ಅನ್ನೋ ಒಂದು ಮಾತನ್ನ ಅಲ್ಲಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಇದ್ರು. ನಾನು ಅವ್ರ ಬಗ್ಗೆ ಬೇಸರವಾಗಿ ಮಾತಾಡಿದೆ. ಯಾರೋ ಒಂದ್ ಎರಡು ಮೂರು ಜನ ಟೀಚರ್ಸ್ ಇಂದ ಇಡೀ ಟೀಚರ್ಸ್ ಸಮುದಾಯಕ್ಕೆ ಕೆಟ್ಟ ಹೆಸರು ಬರೋದು ಬೇಡ ಅಂತ ಅಂತ ಟೀಚರ್ಸ್ಗಳಿಗೆ ನೀವು ಕರೆದು ಒಂದು ಬುದ್ಧಿ ಹೇಳಿ ಅವ್ರನ್ನ ಗುರುಗಳು ಅನ್ನೋರು ಆ ತರ ಮಾಡಿ ಏನೋ ಹೇಳಿದ್ರು. ಅವ್ರು ಬರೋದಲ್ಲೇ ಅಲ್ಲೇನೋ ಒಂದು ಡ್ರಿಂಕ್ಸ್ ಅದು ಇದು ಮಾಡ್ಕೊಂಡು ಏನೋ ಇರ್ತಾರೆ, ಅಲ್ಲಿ ಬರೋದಲ್ಲ, ಕ್ಲಾಸಿಗೆ ಬರೋಲ್ಲ ಅಂತ ಏನೇನೋ ಒಂದ್ ಎರಡು ಮೂರು ನಾಲ್ಕು ಮಾತು ನನಗೆ ಯಾತಕ್ಕೆ ರಿಸಲ್ಟ್ ಕಡಿಮೆ ಬಂದಂದ್ರೆ ಕೆಲವಾರು ಶಿಕ್ಷಕರ ಬಗ್ಗೆ, ಅಂದ್ರೆ ಬೆರಳೆಣಿಸುವ ಶಿಕ್ಷಕರು ಅಂತರ ಬಗ್ಗೆ ಏಯ್ತ್ ಎಂಟನೇ ಕ್ಲಾಸಿಗೆ ಬಂದರೂ ಕೂಡ ಅವ್ರಿಗೆ ಒಂದು ವಾಕ್ಯ ಬರೆಯಕ್ಕೆ ಬರಲ್ಲ, ಒಂದು ಸೆಂಟೆನ್ಸ್ ಓದಕ್ ಬರಲ್ಲ ಅಂತ ಮಕ್ಕಳವೇ ಹೇಗೆ ಅಂತ ಎಸ್ ಎಲ್ ಸಿಲಿ ನಾವು ರಿಸಲ್ಟ್ ತರಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನ ನಾವು ನಮ್ಮ ಅಧಿಕಾರಿ ವರ್ಗದವರು ಹೇಳಿದರು. ಹಂಗೆ ಹೇಳಿದಾಗ ಯಾಕೆ ಎಂಟನೇ ಕ್ಲಾಸ್ ತನಕ ಬಂದಾಗ ಎಂಟು ವರ್ಷ ಓದಿ ಅವನು ಒಂದು ವಾಕ್ಯ ಬರಕ್ ಬರಲ್ಲ ಅಂದ್ರೆ ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ ಶಿಕ್ಷಕರು ಪಾಠ ಮಾಡಲ್ವಾ ಅನ್ನೋ ಮಾತು ಬಂತು. ಆ ಮಾತು ಬಂದಾಗ ಅದನ್ನ ಯಾಕೋ ಯಾರು ಎಲ್ಲೋ ಕೆಲವೇ ಶಿಕ್ಷಕರು ಒಂದ್ ಸ್ವಲ್ಪ ಕ್ಲಾಸಿಗೆ ಸರಿಯಾಗಿ ಹೋಗೋದೇ ಇಲ್ಲ ಅನ್ನೋ ಒಂದು ಮಾತು ಬಂದಾಗ ಬೇಸರದಲ್ಲಿ ಒಂದು ಮಾತಾಡಿದ್ದು ನಿಜ. ಯಾರ ಕೆಲವರು ಅದನ್ನ ಎಲ್ಲಾ ಶಿಕ್ಷಕರಿಗೂ ಹೊಂದಿಸಿ ನಾವು ಹಿಂದೆ ಚರ್ಚೆ ಮಾಡಿದ್ದು, ಮೊದಲೇನ್ ಚರ್ಚೆ ಮಾಡಿದ್ದು, ಕೊನೆಯಲ್ಲೇನ್ ಚರ್ಚೆ ಮಾಡಿದ್ದು ಎಲ್ಲ ಬಿಟ್ಬಿಟ್ಟು ಒಂದೇ ಒಂದು ಪದ ಯಾವುದೋ ಒಂದು ಹಾಕ್ಬಿಟ್ಟು ಅದನ್ನ ನಮ್ಮ ಮೇಲೆ ಒಂದು ಇಡೀ ಶಿಕ್ಷಕಕ್ಕೆ ನಮ್ಮ ಮೇಲೆ ಒಂದು ಆಪಾದನೆ ಮಾಡಿ ಹೋಗ್ಲಿ, ಇಡೀ ಶಿಕ್ಷಕರಿಗೆ ಅವಮಾನ ಆಗುವ ರೀತಿನಲ್ಲಿ ಮಧ್ಯದ ಯಾವುದೋ ಒಂದು ಲೈನ್ ತಗೊಂಡು ಹಾಕಿದ್ರು ಒಬ್ಬ ಮಹಾಶಯರು. ಅದಕ್ಕೆಲ್ಲ ಅದನ್ನ ತಗೊಂಡು ಆ ಬೆಂಕಿ ಹಚ್ಕೊಂಡು ಕೆಲವರೆಲ್ಲ ಅದರಲ್ಲೇ ಬೆಂಕಿ ಕಾಯಿಸ್ಕೊಳಕ್ ಹೋಗ್ತಿದ್ರು. ಅನ್ನೋದು ಆ ಶಿಕ್ಷಕರಿಗೂ ಗೊತ್ತು. ಅದರಿಂದ ಅವ್ರು ಯಾರ ಮಾತನ್ನು ಅವ್ರು ತಲೆ ಕೊಡ್ಲಿ, ಅವ್ರಿಗೆ ಗೊತ್ತು ನಮ್ಮ ಭಾವನೆ ಏನೋ ಶಿಕ್ಷಕರು ಗೊತ್ತು. ಶಿಕ್ಷಕರ ಬಗ್ಗೆ ನಾನು ಎಷ್ಟು ಅಭಿಮಾನ ಇಟ್ಕೊಂಡಿದ್ದೀನಿ. ಇಚ್ಛೆ ಬಂದಂತ ಯಾರೇ ವ್ಯಕ್ತಿಗಳಿಗೂ ಕೂಡ ಶಿಕ್ಷಕರು ಸೊಪ್ಪಾಕ್ಲಿಲ್ಲ. ಅದಕ್ಕೋಸ್ಕರ ಅವರ ಅಂತ ಯಾಕೆಂದ್ರೆ ಶಿಕ್ಷಕರು ಬುದ್ಧಿವಂತರು ಗೊತ್ತು, ಯಾರು ಹೆಂಗೆ ಅಂತ ಅರ್ಥ ಮಾಡೋ ಶಕ್ತಿ ಶಿಕ್ಷಕರಿಗಿದೆ. ಈ ವ್ಯಕ್ತಿ ಏನೇ ಮಾತಾಡ್ಬೋದು, ಏನ್ ಹೇಳ್ಬೋದು ಅಂತ. ಯಾರೋ ಬೇರೆ ಒಂದ್ ಎರಡೋ ಮೂರೋ ಟೀಚರ್ಗೆ ಏನೋ ಒಂದ್ ಸಣ್ಣ ಬೇಸರದಲ್ಲಿ ಮಾತಾಡಿದ ಎಲ್ಲಾ ಶಿಕ್ಷಕರಿಗೂ ಹೊಂದಿಸಿ ಅದನ್ನ ತಪ್ಪು ಗ್ರಹಿಕೆ ಬರೋಂಗೆ ಕೆಲವರು ವ್ಯಕ್ತಿಗಳು ಮಾಡಕ್ ಹೋದ್ರು. ಅದಕ್ಕೋಸ್ಕರ ಇಂಥ ಅನಾವಶ್ಯಕವಾಗಿ ತಿರ್ಚುವಂತ ಜನಕ್ಕೆ ಸೊಪ್ಪಾಗ್ತಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು ನಮ್ಮ ಶಿಕ್ಷಕರಿಗೆ ಹೇಳ್ತೀನಿ ನಾನು. ಯಾಕೆಂದ್ರೆ ಅವರು ಅದನ್ನ ಬುದ್ಧಿವಂತಿಕೆಯಿಂದ ಅವ್ರು ನಮ್ಮನ್ನ ಅರ್ಥ ಮಾಡ್ಕೊಂಡ್ರಂತ ಅದೇ ಸಂತೋಷ, ನಮ್ಮ ಭಾವನೆಗಳು ಅರ್ಥ ಮಾಡ್ಕೊಂಡಿದ್ದಾರೆ. ನನಗೆ ಹೇಳ್ತೀನಿ, ಇವತ್ತು ಹೇಳ್ತೀನಿ, ನನ್ನ ಮೂರು ವರ್ಷದ ಅವಧಿಯಲ್ಲಿ ಖಂಡಿತವಾಗೂ ಏನು ಕೊನೆ ಹಂತದಲ್ಲಿ ರಿಸಲ್ಟ್ ಬರ್ತಾ ಇದೆಯೋ ಖಂಡಿತವಾಗೂ primary school teacher, middle school teachers ಕರೆಸಿ ಒಂದು ಸಮಯ ಇದನ್ನ ಒಂದು ಒಂದು ಅವರಿಗೆ ಒಂದು ಮೈಂಡ್ ಮೋಟಿವೇಶನ್ ಮಾಡುವ ಮೂಲಕ, ಅದೇ ರೀತಿ ಪೋಷಕರಿಗೂ ಮೋಟಿವೇಶನ್ ಮಾಡೋ ಮೂಲಕ ಖಂಡಿತವಾಗುವೆ ಎಜುಕೇಶನ್ ಗುಣಮಟ್ಟವನ್ನು, ರಿಸಲ್ಟ್ ಬರುವಂಥದ್ದನ್ನ ಮುಂದೆ ನಾವು ಇನ್ನೂ ಹೆಚ್ಚು ಮಾಡೋಣ. ನಮ್ಮ ತಾಲೂಕಿಗೆ ಗೌರವ ತರುವಂತ ಮಾಡೋದ್ರಲ್ಲಿ ನನ್ನ ಸಹಕಾರ ಶಿಕ್ಷಕರ ಜೊತೆಯಾಗಿ ಖಂಡಿತವಾಗಿ ಶಿಕ್ಷಕರ ಜೊತೆ ನಾನು ಇದ್ದೇ ಇರ್ತೀನಿ ಅಂತ ಶಿಕ್ಷಕರಿಗೆ ಹೇಳ್ತಾ, ಅವ್ರದ್ದೇನೇ ಕುಂದು ಕೊರತೆ ಇದ್ರೂ ಕೂಡ ನಿಮ್ಮ ಜೊತೆ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳ್ತಾ, ಮುಂದೆ ನಾವೆಲ್ಲ ಒಗ್ಗೂಡಿ ನಮ್ಮ ತಾಲೂಕಿನ ಸರ್ವತೋಮುಖವಾದಂಥ ಬೆಳವಣಿಗೆಗೆ ನಾವೆಲ್ಲ ಶ್ರಮ ಹಾಕೋಣ, ಖಂಡಿತವಾಗೂ ತಾಲೂಕಿನ ಅಭಿವೃದ್ಧಿ ಮಾಡೋಣ.